ಮೊದಲನೇದಾಗಿ ಕಾನ್ಸೆಪ್ಟ್ ಬಹಳ ಚೆನ್ನಾಗಿದೆ. ಸೊ ಎಲ್ಲರೊಳಗೂ ಲ- ಇದನ್ನ ಅ- ಅಹಂಕಾರ ಆಗಿರ್ಲಿ, ಲೋಭ ಅಥವಾ ಕ್ರೋಧ ಎಲ್ಲ ಇದ್ದೇ ಇರ್ತಾವ. ಆದ್ರೆ ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಕೋಬೇಕಂತಂದ್ರ ಮೆಡಿಟೇಷನ್ ಮುಖಾಂತರ ನೀವು ಬಹಳ ಚೆನ್ನಾಗಿ ಹೇಳ್ಕೊಟ್ರಿ. ಸೊ ಅಲ್ದ ಮತ್ತ ಮನುಷ್ಯಾಗ ಚೂಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಆದ್ರ ಮನುಷ್ಯ ಚೂಸ್ ಹೆಂಗ್ ಮಾಡ್ಕೋಬೇಕು ಅನ್ನೋದು ಅವಂಗ ಅರಿವನೇ ಇರಂಗಿಲ್ಲ. ಅದನ್ನು ಕೂಡ ಬಹಳ ಈ ಕಾನ್ಸೆಪ್ಟ್ ಮುಖಾಂತರ ಬಹಳ ಚೆನ್ನಾಗಿ ತೋರಿಸ್ಕೊಟ್ರಿ. ಹ್ಮ್. ಆ, ನಿಮ್ಗೆ ಎಲ್ಲರಿಗೂ thanks ಕೂಡ.
ನಮ್ಮಲ್ಲಿರೋ ಸಿಟ್ಟು ಕೋಪ ನಮ್ಮಲ್ಲಿರುವ ಸಿಟ್ಟು ಕೋಪ ಎಲ್ಲಾನು ಅಳಿಬೇಕ್ರಿ. ನನ್ನನ್ನು ನಾನ್ ಮೊದ್ಲು ಅರಿತು ನಡಿಬೇಕ್ರಿ. ನಾನು ಅನ್ನೋ ಅಹಂಕಾರ ಇಟ್ಕೋಬಾರ್ದ್ರಿ ನಮ್ ಕಡೆ. ಇದು ಎಲ್ಲಾ ದೈವ ಶಕ್ತಿಯಿಂದ ಇದು ಆಗುದ್ರಿ. ಡ್ರಾಮಾ ಚಲೋ ಐತ್ರಿ. ಅದು ನಮ್ಗೆ ಎಲ್ಲಾನು ತಿಳಿಯತೈತ್ರಿ. ನಾವ್ ಯಾವ ತರ ಇರ್ಬೇಕು, ಏನು ಮಾಡ್ಬೇಕು ಅನ್ನೋದನ್ನ ಗೊತ್ತಾಗುತ್ತೆ ಅದರಿಂದ.
ಬರೇ ಹೋಗಿ ದೇವ್ರಿಗೆ ಕೈ ಮುಗಿದು ವ್ರತ ಪೂಜೆ ಪುನಸ್ಕಾರ ಮಾಡೋ ಬದ್ಲು ನಮ್ಮಲ್ಲಿರುವಂತ ಅಹಂಕಾರವನ್ನ, ಕ್ರೋಧ ಎಲ್ಲವನ್ನ ಕಡಿಮೆ ಮಾಡ್ಕೊಂಡು ನಾವು ನಮ್ಮಲ್ಲಿರುವ ಆತ್ಮವನ್ನ ಹೆಚ್ಚಿಗೆ ಮಾಡಿ ನಮ್ದೇನು ತಲಿ ಒಳಗ್ ಬೆಳಕದೆ ಅದನ್ನ ನಾವು ಹೆಚ್ಚಿಗೆ ಮಾಡ್ಕೋಬೇಕು ಅಂತ ಈ ಒಂದು ಆಕ್ಟ್ ಇಂದ ನಮ್ಗ ತಿಳಿದು ಬಂತ್ರಿ.
ಓಕೆ, ಈಗ ಜಸ್ಟ್ ನಾವು ವಾಚ್ ಮಾಡಿದ್ವಿ drama, and this is very needful lesson that we learned. So ನಾವು ಹೇಗೆ ನಮ್ಮ ಅಹಂಕಾರ, ಕಾ ಕ್ರೋಧ ಇದನ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡಬೇಕು, ಅದನ್ನೆಲ್ಲ ಇದು ಚೆನ್ನಾಗಿ ಡ್ರಾಮಾ ಮೂಲಕ ಹೇಳಿದ್ರು. That is most needed in this generation. How to find peace within is what is the lesson of this drama, and we are very happy, and it is very beautifully done and very happy. Thank you.
Hello, ಈ ಒಂದು ಸಾಮಾಜಿಕವಾಗಿ ಏನು ಕೆಟ್ಟ ವಸ್ತುಗಳಿದಾವೆ, ಅವುಗಳಿಂದ ದೂರವಾಗಿರ್ಬೇಕನ್ನೋದು ಒಂದು ರೂಪಕ ಒಳ್ಳೆ ಚೆನ್ನಾಗಿ ಮೂಡಿ ಬಂದಿದೆ. ಇದು ಜನರ ಮೇಲೆ ಒಳ್ಳೆ ಪರಿಣಾಮವನ್ನು ಬೀರುತ್ತದೆ. ಆ, ಹೆಚ್ಚಾಗಿ ಮಕ್ಕಳಿಗೆ ಇದು ಅತಿ ಮತ್ತು ವಯಸ್ಕರಿಗೆ ಅತಿ ಉತ್ತಮವಾದ ಒಂದು ಇದು ಉದಾಹರಣೆ ಅಂತ ಹೇಳ್ಬಹುದು. Thank you, ಧನ್ಯವಾದಗಳು.
ತುಂಬಾ ಒಳ್ಳೆಯದು ಮಹತ್ವ ಕೊಡುವಂತ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಿನ ಜನರೇಷನ್ ಬೇಕಾಗಿರುವಂತ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಆತ್ಮತೃಪ್ತಿ. ಆತ್ಮತೃಪ್ತಿ ಇಲ್ಲದೆ ಯಾವ ಮನಃಶಾಂತಿನೂ ಸಿಗೋದಿಲ್ಲ. ಯಾಕಂದ್ರೆ ಎಲ್ಲಾ ಜನರೇಷನ್ ಮುಂದುವರೆದಿದೆ, ಬರೇ ಟೆಕ್ನಾಲಜಿ ಬಗ್ಗೆ ಆಯ್ತು, ಎಲ್ಲದರ ಬಗ್ಗೆನೂ ಮುಂದುವರೆದಿದ್ದೀವಿ. ಬಟ್ ನಮ್ಗೆ ಯಾರಿಗೂನು ನೆಮ್ಮದಿ ಅನ್ನೋದೇ ಇಲ್ಲ. ನೆಮ್ಮದಿ ಅನ್ನೋದು ಯಾವ ರೀತಿಯಾಗಿ ಸಿಗುತ್ತೆ, ಹೆಂಗೆ ಯಾವ ರೀತಿಯಾಗಿ ನಾವು ಎಲ್ಲ ಕ್ರೋಧ ಮತ್ತು ಲೋಭಗಳಿಂದ ಎಲ್ಲವನ್ನು ಮುಕ್ತಿ ಪಡೆದಾಗ ನಮ್ಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ಅನ್ನೋದು ಅದು ಈ ಕಾರ್ಯಕ್ರಮ ಮುಖಾಂತರ ಪ್ರತಿಯೊಬ್ಬರ ಮನಸ್ಸೊಳಗುನು ನೀವು ನಾಟುವಂತೆ ತೋರ್ಸ್ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು. ಆಮೇಲೆ ಇದೇ ದ- ದೇವಿ ದರ್ಶನ ದಿನಾನೇ ಎಲ್ಲರಿಗೂ ತಿಳಿಸ್ಕೊಟ್ಟಂತ, ಯಾಕಂದ್ರೆ ಪರಿಶುದ್ಧವಾದಂತ ಮನಸ್ಸಿರುತ್ತೆ. ಎಲ್ಲರೂ ಬೆಳಗ್ ಮಾರ್ನಿಂಗ್ನೇ ಬಂದಿರ್ತಾರೆ, ಪೂಜೆ ಮಾಡ್ಬೇಕು ಅಂತ ಬಂದಿರ್ತಾರೆ, ಮನಸ್ಸು ಎಲ್ಲಾ ಟೆನ್ಷನ್ ಇಟ್ಕೊಂಡ್ ಬಂದಿರ್ತಾರೆ. ಅಂತವ್ರಿಗೆ ಇದು- ಇದೊಂದು ಕಾರ್ಯಕ್ರಮ ನಿಜವಾಗ್ಲೂ ಸಾಂತ್ವನ ಕೊಟ್ಟಿದೆ. ಆ ತುಂಬ ಹೃದಯದಿಂದ ನಾನು ಸಂತೋಷ ಪಡ್ತೀನಿ ಮತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮ್ಗೆ ಇಂಥವೆಲ್ಲ ನೋಡೋ ಅಪರ್ಚುನಿಟಿ ಸಿಗ್ತಿರ್ಲಿಲ್ಲ.
Thank you.
ಇಲ್ಲಿ ಬಂದಿದ್ರಿಂದ ನೋಡೋದಾಯ್ತು. ಟಿವಿಯಲ್ಲಿ ನೋಡ್ತಿದ್ವಿ, ಆದ್ರೆ ಈಗ ಇಷ್ಟು ನೇರವಾಗಿ ಕಂಡಿದ್ದೇವೆ. ನಮಗೆ ಬಹಳ ಸಂತೋಷವಾಗಿದೆ. ತುಂಬಾ ಧನ್ಯವಾದಗಳು ನಮಗೆ ಈ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಕ್ಕೆ.
ಫುಲ್ ಸ್ಪಿರಿಚುವಲ್ ಇದು ಎನ್ವಿರಾನ್ಮೆಂಟ್ ಇತ್ರಿ, ಚಲೋ ಅನಸ್ತ. ಕ್ಯಾರೆಕ್ಟರ್ಸ್, ಮೇಕಪ್ ಎಲ್ಲ ಇವನ್. ಮತ್ ಮುಂಜಾನೆ ಮುಂಜಾನೆ ಇದೆಲ್ಲ ಡಿವೈನ್ ಸ್ಪಿರಿಚುವಲ್ ಎನ್ವಿರಾನ್ಮೆಂಟ್ ನೋಡಿ ಖುಷಿ ಆತ. ಎಕ್ದಮ್ ಫೀಲಿಂಗ್ ಎಲ್ಲ ಬ್ಯಾರೆನ ಇತ್ರಿ. ಇವ್ರು ಹೇಳಿದ ಪ್ರಕಾರ ಆಕ್ಚುಲಿ ನಾವು ಫಾಲೋ ಮಾಡ್ಬೇಕ್, ಮೆಡಿಟೇಟ್ ಮಾಡ್ಬೇಕ, ದೇವ್ರ ನೆನಸ್ಬೇಕ. Okay, thank you.
ಹೇಳಿರಿ. ನ್ಯೂ ಥಾಟ್ ಚಲೋ ಐತ್ರಿ. ಈಗ ನಾವು ನೌ ಡೇಸ್ ಎಲ್ಲಾರ್ಗು ಒಂಥರ ಅವೇರ್ನೆಸ್ ಇತ್ತು, ಚಲೋ ಇತ್ತು. ನಾವ್ ಇದನ್ ಇದರಿಂದ ತಿಳ್ಕೊಳ್ಳೋದು ಬಾಳ ಇತ್ತು. ಇವಾಗಿನ ಜನರೇಷನ್ಗೆ ಸ್ವಲ್ಪ ಇದು ಇಂಪಾರ್ಟೆಂಟ್ ಆಗಿತ್ತು. ಒಳ್ಳೆ ಥಾಟ್, ಒಳ್ಳೆ ಒಪಿನಿಯನ್ ಅಂತ ಒಳ್ಳೆ ಸ್ಕ್ರಿಪ್ಟ್ ಆಗಿತ್ತು, ಚೆನ್ನಾಗಿತ್ತು, ಎಲ್ಲಾನು ಚೆನ್ನಾಗಿತ್ತು.
ಸಾಧನಕೇರಿಯಲ್ಲಿ ಇರ್ತೀನಿ, ಧಾರವಾಡದಲ್ಲಿ. ಆ, ಇದು ಶೋ ನೋಡಿ ನಮಗೆ ತುಂಬಾ ಚೆನ್ನಾಗಿ ಅನಿಸ್ತು. ಆಕ್ಚುಲಿ ನಾನು ಈ ಈಶ್ವರಿ ವಿದ್ಯಾಲಯಕ್ಕೆ ಪ್ರತಿದಿನ ಬರ್ತೀನಿ. ಸೊ ಬಟ್ ದಸರಾ ಟೈಮಲ್ಲಿ ಯಾವತ್ತೂ ಬಂದಿರಲಿಲ್ಲ. ಬಟ್ ಇದನ್ನ ನೋಡಿ ತುಂಬಾ ಖುಷಿ ಆಯಿತು. ಜನರಿಗೆ ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದೆ ಇದು. ಸೊ ಎಲ್ಲರಿಗೂ ಒಂದ್ ಸ್ವಲ್ಪ ಆತ್ಮ ಅಂದ್ರೆ ಏನು, ಆತ್ಮದ ಬಗ್ಗೆ ಜ್ಞಾನ ಕೊಡ್ತು. ಆ, ಶಿವಶಕ್ತಿ ದೇವಿಯರು ಆ, ಇದು ಶಿವಬಾಬಾದಿಂದನೇ ಅವರು ಆಶೀರ್ವಾದ ಪಡೆದು ಬಂದಿರ್ತಾರೆ, ಅವ್ರ ಮುಖಾಂತರನೇ ಬಂದಿರ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಜನರಿಗೆಲ್ಲ ತಿಳಿ ಹೇಳ್ತು. ಆ, ನಾನು ಈಶ್ವರಿ ವಿದ್ಯಾಲಯಕ್ಕೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳುತ್ತೇನೆ. Thank you.
ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ನಾಲ್ಕು ಮಂದಿ ಒಳ್ಳೇದಾಗುವಂಗ ಪ್ರೋಗ್ರಾಮ್ ಕೊಟ್ಟಿದ್ದೀರಾ, ಒಳ್ಳೇದಾಗ್ಲಿ ನಿಮಗೆ.